ಸ್ವತಂತ್ರ ಹೋರಾಟದಲ್ಲಿ ಅನೇಕ ನಾಯಕರು, ಅನೇಕ ಜನರನ್ನು ನಾವು ಇತಿಹಾಸದ ಪುಟಗಳಲ್ಲಿ ಕಂಡಿದ್ದೇವೆ. ದಕ್ಷಿಣ ಭಾರತದ ಸ್ವತಂತ್ರ ಹೋರಾಟದ ಆರಂಭದ ಹಾದಿಯಲ್ಲಿ ಅಹಂಕಾರ ಮತ್ತು ಅನ್ಯಾಯದ ವಿರುದ್ಧ ನಿರ್ಭೀತವಾಗಿ ನಿಂತಹ ಹೆಸರು ವೀರಪಾಂಡಿಯ ಕಟ್ಟಬೊಮ್ಮನ್. ಹೌದು, ತಮಿಳುನಾಡಿನ ಪಂಚಾಲಂಕುರಿಚಿಯಲ್ಲಿ ಜನಿಸಿದ ಈ ವೀರನಿಗೆ ಮಣ್ಣು, ಜನರ ಮತ್ತು ಸ್ವಾಭಿಮಾನವೇ ಜೀವವಾಗಿತ್ತು. ಬ್ರಿಟಿಷರ ಒತ್ತಾಯ, ತೆರಿಗೆ ತಲೆಬಾಗದೆ ಅನ್ಯಾಯವನ್ನ ಮಣಿಯುವುದಿಲ್ಲ ಎಂಬ ದೃಢ ನಿರ್ಧಾರದಿಂದ ಹೋರಾಟವನ್ನ ಆರಂಭಿಸಿದ ಕಟ್ಟಬೊಮ್ಮನ್ ದಕ್ಷಿಣ ಭಾರತದ ಮೊದಲ ಸ್ವಾತಂತ್ರ್ಯ ಯೋಧರಲ್ಲಿ ಒಬ್ಬ. ಅವರ ಧೈರ್ಯ, ತ್ಯಾಗ ಮತ್ತು ನಂಬಿಕೆ ಭಾರತೀಯ ಸ್ವಾತಂತ್ರ್ಯ ಚಳುವಳಿಗೆ ಮಾರ್ಗದೀಪವೆಂಬುದು ಗುರುತಿಸಲ್ಪಡುತ್ತೆ. ಹಾಗಾದರೆ ಇಂದಿನ ವಿಡಿಯೋದಲ್ಲಿ ಕಟ್ಟಬೊಮ್ಮನ್ ಬಗ್ಗೆ ನಾವು ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಯೋಣ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ತಪ್ಪದೇ ಮಾಡಿ. ಬಹಳ ಹಿಂದಿನ ಕಾಲದಲ್ಲಿ ಆಂಧ್ರದಲ್ಲಿ ಪಾಂಡ್ಯ ರಾಜ ಜಯವೀರ ಅಲ್ಲಿನ ನಾಯಕನಾಗಿ, ರಾಜನಾಗಿ ಇದ್ದಂತಹ ವ್ಯಕ್ತಿ. ಆ ಒಂದು ಸಮಯದಲ್ಲಿ ಜಯವೀರ ಸಾವು ಇನ್ನೇನು ಸಮೀಪಿಸ್ತಾ ಇತ್ತು. ಆಗ ಕಟ್ಟುಬೊಮ್ಮನನ್ನ ಅಲ್ಲಿನ ದಳಪತಿಯನ್ನಾಗಿ ಆಯ್ಕೆ ಮಾಡಿ ಕಟ್ಟುಬೊಮ್ಮನಿಗೆ ಸರ್ವ ಜವಾಬ್ದಾರಿಗಳನ್ನು ನೀಡಲಾಗುತ್ತೆ. ಆ ಒಂದು ಸಮಯದಲ್ಲಿ ಜಯವೀರ ತನ್ನ ಸಾವು ಇನ್ನೇನು ಹತ್ತಿರವಿರುವ ಸಮಯದಲ್ಲಿ ಕಟ್ಟುಬೊಮ್ಮನನ್ನು ಕರೆದು ಈ ಮಾತನ್ನು ಹೇಳ್ತಾರೆ. ಬೊಮ್ಮು, ನಾನು ಇನ್ನೂ ಹೆಚ್ಚು ಕಾಲ ಬದುಕಲಾರೆ, ಇನ್ನು ಈ ರಾಜ್ಯಕ್ಕೆ ನೀನೇ ದಿಕ್ಕು, ರಾಜ್ಯವನ್ನ ಚೆನ್ನಾಗಿ ನೋಡ್ಕೋ ಅಂತ ಹೇಳ್ತಾರೆ. ಪ್ರಜೆಗಳನ್ನ ನಿನ್ನ ಸ್ವಂತ ಮಕ್ಕಳಂತೆ ಕಾಣುವಂತ ಇಡೀ ರಾಜ್ಯವನ್ನ ಜಯವೀರ ಕಟ್ಟುಬೊಮ್ಮನಿಗೆ ನೀಡಿ ಒಪ್ಪಿಸಿ ತಾನು ಸಾವನ್ನಪ್ತಾನೆ. ಬೊಮ್ಮು ಪಾಂಚಾಲ ಕುರುಚಿ ಎಂಬ ಊರನ್ನ ರಾಜಧಾನಿಯಾಗಿ ಮಾಡಿಕೊಳ್ತಾನೆ. ಅಲ್ಲೊಂದು ಬಲವಾದ ಕೋಟೆಯನ್ನ ಕಟ್ತಾನೆ. ಬಹು ಜನಪ್ರಿಯನಾದ ಪ್ರಸಿದ್ಧ ಅರಸ ಅಂತ ಕರೆಸ್ಕೊಳ್ತಾನೆ. ಅದು 1790ರಲ್ಲಿ ಜನರು ಅವನಿಗೆ ಪಟ್ಟವನ್ನ ಕಟ್ತಾರೆ. ಅಂದ್ರೆ ಪಟ್ಟಾಭಿಷೇಕವನ್ನ ಆ ಒಂದು ರಾಜ್ಯದಲ್ಲಿ ಮಾಡ್ತಾರೆ. ಅಂದ್ರೆ ಪಾಂಚಾಲ ಕುರುಚಿಯ ರಾಜಧಾನಿಯಲ್ಲಿ ಮಾಡ್ತಾರೆ. ಇತ್ತ ದೇಶಾದ್ಯಂತ ಆಂಗ್ಲರ ಈಸ್ಟ್ ಇಂಡಿಯಾ ಕಂಪನಿಗಳು ಆ ಒಂದು ಸಮಯದಲ್ಲಿ ಬಲೆಯನ್ನ ಹಾಕ್ತಾ ಇದ್ವು, ಯಾವ ಯಾವ ರಾಜ್ಯದಲ್ಲಿ ನಾವು ಕಂಪನಿಗಳನ್ನು ಸ್ಥಾಪನೆ ಮಾಡಬೇಕು ಅಂತ. ಮೆಲ್ಲ ಮೆಲ್ಲನೆ ಅನೇಕ ರಾಜ್ಯಗಳನ್ನು ತಮ್ಮ ಹೊಟ್ಟೆಯೊಳಗೆ ಹಾಕಿಕೊಂಡು ಆಂಗ್ಲರು ಅಲ್ಲಿನ ರಾಜರುಗಳನ್ನು ಸದೆಬಡಿತಾ ಬರ್ತಾ ಇದ್ರು. ಇತ್ತ ಬೊಮ್ಮು ತನ್ನ ರಾಜ್ಯವನ್ನು ಸುದೀರ್ಘವಾಗಿ ಚೆನ್ನಾಗಿ ಪ್ರಜೆಗಳ ರಕ್ಷಣೆ ಹಿತ ಎಲ್ಲವನ್ನ ಕಾಯ್ಕೊಂಡಿದ್ದ.
ಬೊಮ್ಮುವಿನ ಬಳಿಗೆ ಬಂದ ಆಂಗ್ಲರ ಪ್ರತಿನಿಧಿಗಳು ಕಪ್ಪ ಕಾಣಿಕೆ ಕೊಡಲು ಕೇಳ್ತಾರೆ. ಬೊಮ್ಮು ಅದನ್ನ ಧಿಕ್ಕರಿಸ್ತಾನೆ. ಅಂದ್ರೆ ಕಟ್ಟಬೊಮ್ಮು ಅದನ್ನ ಧಿಕ್ಕರಿಸ್ತಾನೆ. ನಾನು ಕೊಡೋದಿಲ್ಲ, ನನ್ನ ಕೈಯಿಂದ ಸಾಧ್ಯನೇ ಇಲ್ಲ, ನಿಮ್ಮನ್ನ ದೇಶ ಬಿಟ್ಟು ಓಡಿಸ್ತೀನಿ ಹೊರತು ನಾನು ಕಪ್ಪ ಕಾಣಿಕೆ ಕೊಡಲಾರೆ ಅಂತ ಹೇಳ್ತಾನೆ. ಇವನ ಗಂಡುಗಲಿತನವನ್ನ ಕಂಡು ಆಂಗ್ಲರಿಗೆ ಕೋಪ ನೆತ್ತಿಗೆ ಏರುತ್ತೆ. ಮೆಣಸಿನಕಾಯಿ ತಲೆ ಮೇಲೆ ಹರಿದಂತೆ ಕೋಪ ಬಂದು ಇವನ ವಿರುದ್ಧ ವೈರತ್ವವನ್ನು ಕಟ್ಟಿಕೊಳ್ತಾರೆ. ಕೊನೆಗೆ ತಮ್ಮ ಸ್ವಭಾವವನ್ನು ತಕ್ಕಂತೆ ಮೋಸದಿಂದ ಇವನನ್ನು ಬಂಧಿಸಬೇಕು ಅಂತ ಬ್ರಿಟಿಷರು, ಆಂಗ್ಲರು ನಿರ್ಧಾರ ಮಾಡ್ತಾರೆ. ಕಟ್ಟಬೊಮ್ಮನ ಹೇಗಾದ್ರೂ ಮಾಡಿ ನಾವು ಸೋಲಿಸಬೇಕು ಅಂತ. ಕೆಲವು ವರ್ಷಗಳ ನಂತರ ಆಂಗ್ಲರಿಗೆ ಇದು ಆಗೋದಿಲ್ಲ. ಆಗ ಈ ಕೆಲಸಕ್ಕೆ ಆಂಗ್ಲರು ಜಾಕ್ಸನ್ ಎಂಬುವರನ್ನ ಈ ಒಂದು ಕೆಲಸಕ್ಕೆ ನೇಮಿಸ್ತಾರೆ. ಬೊಮ್ಮುವಿಗೆ ಜಾಕ್ಸನ್ ಒಂದು ಪತ್ರ ಬರೆದು ಬಹಳ ಗಹನವಾಗಿ ವಿಷಯಗಳನ್ನು ಚರ್ಚಿಸಬೇಕೆಂಬ, ತನ್ನನ್ನು ಕಾಣಬೇಕೆಂಬ ವಿಷಯವನ್ನು ತಿಳಿಸ್ತಾರೆ. ಆದರೆ ಒಬ್ಬನೇ ಬರಬೇಕು ಅಂತ ಆ ಜಾಕ್ಸನ್ ಪತ್ರದ ಮೂಲಕ ಕಟ್ಟುಬೊಮ್ಮನಿಗೆ ಮಾಹಿತಿಯನ್ನು ರವಾನೆ ಮಾಡ್ತಾರೆ. ಕಟ್ಟುಬೊಮ್ಮ ತುಂಬ ಶಾಂತ ಸ್ವಭಾವದವನು ಹಾಗೂ ತಾಳ್ಮೆ ಉಳ್ಳಂತಹ ವ್ಯಕ್ತಿಯಾಗಿದ್ದ. ಅವನು ಹೋಗಬೇಕು ಅಂತ ಅಂದ್ಕೊಂಡ. ಆದರೆ ಈ ಕಟ್ಟುಬೊಮ್ಮನಿಗೆ ಒಬ್ಬ ತಮ್ಮ ಇದ್ದ. ಅವನ ಹೆಸರು ಕುಮಾರಸ್ವಾಮಿ ಅಂತ. ಅಣ್ಣನನ್ನ ಎಚ್ಚರಿಸ್ತಾನೆ. ಆಂಗ್ಲರು ಕುಟಿಲರು, ಅವರು ಹೇಗಾದ್ರೂ ಮಾಡಿ ವ್ಯವಹರಿಸಬೇಕು ಅಂತ, ಏನಾದರೂ ತೊಂದರೆ ಕೊಡಬಹುದು, ಮೈಯೆಲ್ಲ ಕಣ್ಣಾಗಿರಬೇಕು ಅಂತ ಹೇಳ್ತಾನೆ. ಹಾಗೂ ನಾನು ನಿನ್ನ ಜೊತೆ ಬರ್ತೀನಿ ಅಂತ ಕೂಡ ಹೇಳ್ತಾನೆ. ಈ ಕುಮಾರಸ್ವಾಮಿ ಹಾಗೂ ಕಟ್ಟುಬೊಮ್ಮ ಇಬ್ಬರು ಹೋಗ್ತಾರೆ. ಜಾಕ್ಸನ್ನನ್ನ ಕಾಣಲು ಬೊಮ್ಮು ಹೋಗಬೇಕೆಂದಿದ್ದ ಸ್ಥಳದಲ್ಲಿ ಜಾಕ್ಸನ್ ಆ ಒಂದು ಸ್ಥಳದಲ್ಲಿ ಇರಲಿಲ್ಲ. ಮೂರ್ನಾಲ್ಕು ಕಡೆ ಅಲಿಸ್ತಾನೆ, ಅಂದರೆ ತಿರುಗಾಡಿಸ್ತಾನೆ. ಈ ಒಂದು ಸ್ಥಳದಲ್ಲಿದ್ದೀನಿ, ಆ ಒಂದು ಸ್ಥಳದಲ್ಲಿದ್ದೀನಿ ಅಂತ. ಕೊನೆಗೆ ಆತ ಬೊಮ್ಮುವನ್ನ ಭೇಟಿ ಮಾಡ್ತಾನೆ, ಕಟ್ಟುಬೊಮ್ಮವನ್ನ ಭೇಟಿ ಮಾಡ್ತಾನೆ. ಏಕಾಏಕಿಯಾಗಿ ಶತ್ರುಪಾಳಯವನ್ನ ಪ್ರವೇಶಿಸ್ತ ತಮ್ಮನಿಗೆ ಈ ಒಂದು ಅಪಾಯ ಅರಿವಾಗಿತ್ತು. ಅವನು ಒಂದು ಗುಪ್ತ ಸ್ಥಾನದಲ್ಲಿ, ಅಂದರೆ ಯಾರಿಗೂ ಕಾಣದಂತೆ ಅವಿತ್ಕೊಂಡು ಎಲ್ಲವನ್ನ ವೀಕ್ಷಿಸ್ತಾ ಇದ್ದ. ಈ ಕುಮಾರಸ್ವಾಮಿ ಕಟ್ಟುಬೊಮ್ಮನ ತಮ್ಮ ವೀಕ್ಷಣೆ ಮಾಡ್ತಾ ಇದ್ದ. ಅತ್ತ ಕಟ್ಟುಬೊಮ್ಮ ಜಾಕ್ಸನ್ನನ್ನ ಭೇಟಿ ಆಯಿತು. ಜಾಕ್ಸನ್ ಬೊಮ್ಮುವಿಗೆ ಕಪ್ಪ ಕಾಣಿಕೆ ಕೊಡು ಅಂತ ಕೇಳಿದಾಗ ಬೊಮ್ಮುವಿನ ರಕ್ತ ಕೊತ ಕೊತ ಕುದಿಯುತ್ತಾ ಮೈಯೆಲ್ಲ ದಗದಗ ಉರಿತಾ ಇತ್ತು. ಅಷ್ಟು ಕೋಪ ಈ ಕಟ್ಟುಬೊಮ್ಮವಿಗೆ ಬರ್ತಾ ಇತ್ತು. ಸನ್ನಿವೇಶ ತುಂಬ ತುಂಬ ಪರಿಹಾರವಾಗಿತ್ತು. ಅದು ಎಂತಹ ಸನ್ನಿವೇಶ ಅಂದರೆ, ಇತ್ತ ಕಟ್ಟುಬೊಮ್ಮನ ಕೈಯಲ್ಲಿ ಶಸ್ತ್ರಗಳಿಲ್ಲ, ಒಂದು ರೀತಿಯ ಸೈನ್ಯವಿಲ್ಲ, ಅಂಗರಕ್ಷಕರಿಲ್ಲ. ಸಿಂಹದಂತೆ ಆ ಬ್ರಿಟಿಷರ ಜಾಕ್ಸನ್ ಮುಂದೆ ನಿಂತಿದ್ದಾನೆ. ಗಂಡುಗಲಿ ಕಟ್ಟಬೊಮ್ಮ ಒಂದು ಉತ್ತರವನ್ನು ಕೊಡ್ತಾನೆ. ತೆರಿಗೆ ಬೇಕೆ ನಿಮಗೆ ತೆರಿಗೆ? ನೀನು ಯಾರು? ಸಹಸ್ರಾರು ಮೈಲಿಯಿಂದ ಪುಡಿಗಾಸು ವ್ಯಾಪಾರಕ್ಕೆ ಬಂದ ಪರಕೀಯ ನೀನು, ನಿನಗೆ ತೆರಿಗೆ ಕೊಡಬೇಕಾ ನಾನು? ಛೀ ಕುನ್ನಿ, ನೆನಪಿಟ್ಕೋ, ನಿನ್ನ ಆಟ ಇಲ್ಲಿ ನಡೆಯಲ್ಲ. ನನ್ನ ಪವಿತ್ರ ತಾಯಿನಾಡಿದು, ಈ ನೆಲ ನನ್ನದು, ಇಲ್ಲಿಯ ಅಂಗುಲ ಅಂಗುಲವೂ ನನ್ನದು, ಕಣ ಕಣವೂ ನನ್ನದು, ಅದರ ರಕ್ಷಕ ನಾನಾಗಿದ್ದೇನೆ. ನೀನು ಪರದೇಸಿ ಇದ್ದಿ, ನನ್ನ ಭೂಮಿಯಲ್ಲಿ ನಿನಗೆ ಇಲ್ಲಿ ಏನು ಪುಡಿಗಾಸು ಸಿಗೋದಿಲ್ಲ, ತೊಲಗೋಗುವಂತ ಈ ಕಟ್ಟುಬೊಮ್ಮು ಆ ಬ್ರಿಟಿಷ ವ್ಯಕ್ತಿಯಾದಂತಹ ಜಾಕ್ಸನ್ಗೆ ಈ ರೀತಿ ಮುಖದ ಮೇಲೆ ಹೊಡೆದಾಗೆ ಮಾತಾಡ್ಬಿಡ್ತಾನೆ. ಜಾಕ್ಸನ್ಗೆ ಕೋಪ ಬಂದು ಕೈಕಾಲು ಥರಥರ ನಡುಗಿ ಬೊಮ್ಮುವನ್ನ ಹಿಡಿದು ಹಾಕಿ ಅಂತ ತನ್ನ ಸೈನಿಕರಿಗೆ ಆಜ್ಞೆ ಕೊಡ್ತಾನೆ. ನೂರಾರು ಈ ಬ್ರಿಟಿಷ್ ಸೈನಿಕರು ಬಂದು ಅವನನ್ನ ಹಿಡಿಬೇಕು ಅಂತ ಮೈ ಮೇಲೆ ಬಿದ್ದು ಮುಗಿಬೀಳ್ತಾರೆ. ಆ ಸಮಯದಲ್ಲಿ ಕಟ್ಟಬೊಮ್ಮು ಆ ಜಾಕ್ಸನ್ಗೆ ಹೇಳ್ತಾನೆ, ಪರಾಕ್ರಮ ಅಂದ್ರೆ ಇದು, ಕಲಿತನ ಅಂದ್ರೆ ಇದು, ಹಿಂದೆಯಿಂದ ಬಂದು ಚೂರಿ ಹಾಕೋದು ಅಂತ ಬೈತಾನೆ. ತನ್ನ ಖಡ್ಗವನ್ನ ಮರೆತಿರುವ ಕಟ್ಟುಬೊಮ್ಮು ಅಲ್ಲಿದ್ದ ಸೈನಿಕರನ್ನ ಸದೆಬಡಿತಾನೆ, ಪೆಟ್ಟುಗಳನ್ನ ಕೊಡ್ತಾನೆ. ಒಂದೊಂದೇಟಿಗೂ ಶತ್ರುಗಳು ತತ್ತರಿಸೋಗ್ತಾರೆ. ಅಲ್ಲಿದ್ದ ಒಬ್ಬ ಕ್ಲಾರ್ಕ್ ಎಂಬ ಸೈನ್ಯಾಧಿಕಾರಿ ರಕ್ತ ಕಾರಿಕೊಂಡು ಸತ್ತು ಹೋಗ್ತಾನೆ. ಅಷ್ಟು ಪರಾಕ್ರಮಿಯಾಗಿ ಅವನನ್ನ ಸಾಯಿಸ್ತಾರೆ. ಅಷ್ಟರಲ್ಲಿಯೇ ಕುಮಾರಸ್ವಾಮಿ, ಈ ಕಟ್ಟುಬೊಮ್ಮನ ಸಹೋದರ, ಮರೆಯಾಗಿದ್ದ ವ್ಯಕ್ತಿ ಬಂದು ಅಲ್ಲಿರುವಂತಹ ಎಲ್ಲರನ್ನ ಸದೆಬಡಿತಾನೆ. ಈ ಇಬ್ಬರು ಅಣ್ಣ ತಮ್ಮ ಕಟ್ಟಬೊಮ್ಮ ಮತ್ತು ಕುಮಾರಸ್ವಾಮಿ ಇಬ್ಬರು ಎಲ್ಲ ಶತ್ರು ವ್ಯೂಹವನ್ನ ಭೇದಿಸಿ ಹೊರಬಂದು ಕಾದು ನಿಂತಿದ್ದ ಅವರ ಸೈನ್ಯದ ಮುಂದೆ ಬಂದು ಆಂಗ್ಲರಿಗೂ ಇವರಿಗೂ ಹೋರಾಟ ನಡೆಯಿತು. ಅಣ್ಣ ತಮ್ಮಂದಿರಿಬ್ಬರು ರೋಮಾಂಚನಕಾರಿಯಾಗಿ ಪಾರಾಗಿ ಅಲ್ಲಿಂದ ಹೊರಗಡೆ ಬರ್ತಾರೆ. ಈ ಘಟನೆ ನಂತರ ಜಾಕ್ಸನ್ ಹೊರಟು ಹೋಗಿ ಲೂಶಿಂಗ್ಟನ್ ಎಂಬುವವನು ಅಲ್ಲಿಗೆ ಆಗಮನ ಮಾಡ್ತಾನೆ. ಈ ಜಾಕ್ಸನ್ ಕೈಯಿಂದ ಕಟ್ಟುಬೊಮ್ಮನನ್ನ ಸದೆಬಡಿಯೋದಕ್ಕಾಗೋದಿಲ್ಲ. ನಂತರ ಅಲ್ಲಿಂದ ಹೋಗಿ ಲೂಶಿಂಗ್ಟನ್ ಎಂಬ ಅಧಿಕಾರಿ ಬರ್ತಾನೆ. ಅವನು ಕೂಡ ಕಪ್ಪ ಕೇಳಲು ಬಂದ. ಆಗ ಬೊಮ್ಮು, ಹಿಂದಿನ ಸಲ ನೀವು ನನ್ನ ಪಲ್ಲಕ್ಕಿಯನ್ನ ಅಪಹರಿಸಿದ್ದೀರಿ, ಮೊದಲು ಅದನ್ನ ಹಿಂತಿರುಗಿಸ್ರಿ, ನಿಮಗೆ ಕಪ್ಪ ಕಾಣಿಕೆ ಕೊಡುವ ಮಾತು ಆಮೇಲೆ ಮಾತಾಡೋಣ ಅಂತ ತಾತ್ಸಾರವಾಗಿ ಉತ್ತರವನ್ನ ಈ ಕಟ್ಟುಬೊಮ್ಮ ನೀಡ್ತಾನೆ. ಈ ಕಟ್ಟುಬೊಮ್ಮುವಿನ ಮಾತು, ಈ ಉತ್ತರ ಲೂಶಿಂಗ್ಟನ್ ಎಂಬ ಅಧಿಕಾರಿ ಮೇಲೆ ಕಾದ ಸಲಾಕೆಯಿಂದ ಬರೆ ಎಳೆದಂಗಾಗಿತ್ತು. ಪಾಂಚಾಲ ಕುರುಚಿಯನ್ನ ನೆಲಸಮ ಮಾಡಬೇಕು, ಬೊಮ್ಮುವನ್ನ ತೀರಿಸಿಬಿಡಬೇಕು ಎಂದು ಲೂಶಿಂಗ್ಟನ್ ಆಕ್ರಮಣದ ಸಿದ್ಧತೆ ನಡೆಸಿ ಯುದ್ಧದ ಕಹಳೆಯನ್ನ ಮೊಳಗಿಸ್ತಾನೆ. ಅಂದ್ರೆ ಈ ಲೂಶಿಂಗ್ಟನ್ ನಾನು ಹೇಗಾದ್ರೂ ಮಾಡಿ ಈ ಒಂದು ಕಟ್ಟುಬೊಮ್ಮನನ್ನ ಸದೇ ಬಡಿಬೇಕು ಅಂತ ನಿರ್ಧಾರ ಮಾಡಿರ್ತಾನೆ.
ಇತ್ತ ಆಂಗ್ಲರ ಮೇಜರ್ ಬ್ಯಾನರ್ನ ನೇತೃತ್ವದಲ್ಲಿ ಪಾಂಚಾಲ ಕುರುಚಿಯ ಮೇಲೆ ಆಂಗ್ಲರ ಸೈನ್ಯ ನುಗ್ಗಿ ಬರುತ್ತೆ. ಬೊಮ್ಮು ಮೈ ಕೊಡವಿ ಮೇಲೆ ನಿಂತ ಗ್ರಾಮ ದೇವತೆ ವೀರಜಕ್ಕಮ್ಮನ ಪೂಜೆ ಮಾಡ್ದ. ಪಾಂಚಾಲ ಕುರುಚಿಯ ಕೋಟೆಯ ಗೋಡೆ ಮೇಲಿಂದ ರಣದುಂದುಬಿ ಮೊಳಗಿಸ್ತಾನೆ. ವೀರ ಜಕ್ಕಮ್ಮನಿಗೆ ಜಯವಾಗಲಿ ಅಂತ, ಸ್ವಾತಂತ್ರ್ಯ ದೇವಿಗೆ ಜಯವಾಗಲಿ ಅಂತ ಬೊಮ್ಮು ತನ್ನ ಸೈನ್ಯವನ್ನ, ಸೇನಾಧಿಪತಿಗಳನ್ನ, ಎಡಬಳದಲ್ಲಿ ಸೇನಾಧಿಪತಿಗಳು ಹಾಗೂ ಎಲ್ಲರನ್ನ ಕರಿತಾನೆ. ಆ ಒಂದು ಸಮಯದಲ್ಲಿ ಕಟ್ಟುಬೊಮ್ಮನ ಹತ್ತಿರ ಖಡ್ಗಗಳು, ಈಟಿಗಳು ಹಾಗೂ ಬಿಲ್ಲು ಬಾಣಗಳಿದ್ವು. ಆದರೆ ಶತ್ರುಗಳು ಆಂಗ್ಲರು, ಬ್ರಿಟಿಷರ ಬಳಿ ಆಧುನಿಕ ಫಿರಂಗಿಗಳು ಹಾಗೂ ಈ ಗನ್ಗಳಂತ ಹೇಳ್ತಾರಲ್ಲ, ಇವೆಲ್ಲ ಇದ್ವು. ಯುದ್ಧ ದೀರ್ಘಕಾಲ ನಡೆಯಿತು. ದುರದೃಷ್ಟ ನಮ್ಮ ಕಡೆ, ಅಂದರೆ ಕಟ್ಟುಬೊಮ್ಮವಿನಿಗೆ ಸೋಲು ಆರಂಭ ಆಗ್ತಾ ಆಗ್ತಾ ಬರ್ತಾ ಇತ್ತು. ಸೇನಾಪತಿಗಳು ರಣರಂಗದಲ್ಲೇ ಕಟ್ಟುಬೊಮ್ಮನನ್ನ ಹುಡುಕಿಕೊಂಡು ಬರ್ತಾರೆ. ಮಹಾರಾಜ, ನಾವು ಇಲ್ಲಿಂದ ತಪ್ಪಿಸಿಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಆಗ ಒಲ್ಲೆ, ಅದು ಸಾಧ್ಯ, ನಾನು ರಣಹೇಡಿಯಲ್ಲ, ಕಾದಾಡಿ ನನ್ನ ಸೈನ್ಯದೊಂದಿಗೆ ಸಾಯ್ತೀನಿ ಹೊರತು ಇಲ್ಲಿಂದ ಹೋಗೋದಿಲ್ಲ, ಬಲಿದಾನ ನೀಡ್ತೇನೆ, ಆದರೆ ಇಲ್ಲಿಂದ ನಾನು ಹೋಗೋ ಮಾತೇ ಇಲ್ಲ ಅಂತ ಕಟ್ಟುಬೊಮ್ಮು ಅಲ್ಲಿಂದ ಒಂದು ಮಾತನ್ನು ಹೇಳ್ತಾರೆ. ಇತ್ತ ಸೇನಾಧಿಪತಿ ಹೇಳ್ತಾನೆ, ಮಹಾರಾಜ, ಓಡಿ ಹೋಗುವುದರಲ್ಲಿ ತಪ್ಪಿಲ್ಲ, ನೀವಿನ್ನೂ ಬದುಕಬೇಕು, ಜನಸಂಘಟನೆ ಮಾಡಿ ಆಂಗ್ಲರನ್ನ ಈ ಮಣ್ಣಿನಿಂದ ಹೊರಗೆ ಹಾಕಬೇಕು, ಈ ಮಾತಿಗಾದ್ರೂ ನೀವು ಇಲ್ಲಿಂದ ಹೋಗಿ, ಈ ಹೊಣೆ ನಿಮ್ದು ಅಂತ ಹೇಳ್ತಾನೆ ಸೇನಾಧಿಪತಿ ಕಟ್ಟುಬೊಮ್ಮವನಿಗೆ. ಅಂತೆಯೇ ಕಟ್ಟುಬೊಮ್ಮ ಹೌದು ನಾನು ಹೋಗ್ತೇನೆ ಅಂತ ಕೊನೆಗೆ ನಿರ್ಧಾರ ಮಾಡಿ ತನ್ನ ಸೋದರ ಕುಮಾರಸ್ವಾಮಿಯ ಜೊತೆಗೆ ತಾನು ಪಾಂಚಾಲ ಕುರುಚಿಯಿಂದ ತಪ್ಪಿಸಿಕೊಂಡು ಹೋಗ್ತಾನೆ. ತಪ್ಪಿಸಿಕೊಂಡ ಕಟ್ಟುಬೊಮ್ಮು ನೇರವಾಗಿ ರಾಜಗೋಪಾಲ ನಾಯಕ ಎಂಬ ಒಬ್ಬ ಪಾಳೆಗಾರನ ಬಳಿ ಹೋಗಿ ಅಲ್ಲಿ ಹೋಗಿ ತಾನು ಇರಬೇಕು ಅಂತ ನಿರ್ಧಾರ ಮಾಡಿ ಹೋಗಿರ್ತಾನೆ. ಆತ ಕಟ್ಟುಬೊಮ್ಮನ ಬಹಳ ಗೌರವದಿಂದ ಕಾಣುತ್ತಿದ್ದ ವ್ಯಕ್ತಿ, ರಾಜಗೋಪಾಲ ಎನ್ನುವ ನಾಯಕ. ಬೊಮ್ಮು ಅಲ್ಲಿಗೆ ಬಂದಿರುವ ಸುದ್ದಿ ಹೇಗೋ ಏಟಪ್ಪ ಎಂಬ ಒಬ್ಬ ದೇಶದ್ರೋಹಿಯ ಕಿವಿಗೆ ಬೀಳುತ್ತೆ. ಅಂದ್ರೆ ಕಟ್ಟುಬೊಮ್ಮು ರಾಜಗೋಪಾಲ್ ನಾಯಕನ ಹತ್ರ ಇದ್ದಾನೆ ಅನ್ನೋ ಸುದ್ದಿ ಈ ಏಟಪ್ಪ ಎಂಬ ದೇಶದ್ರೋಹಿಗೆ ಗೊತ್ತಿರುತ್ತೆ. ಮೂಲವಾಗಿ ಅವನು ಭಾರತದವನೇ ಆಗಿದ್ದ, ಇತ್ತ ಆಂಗ್ಲರ ಜೊತೆ ಹೆಚ್ಚು ಸಹವಾಸವಾಗಿ ಇರ್ತಾ ಇದ್ದ. ಅವನೊಬ್ಬ ಹೇಡಿಯಾಗಿರ್ತಾನೆ. ಆ ದುರ್ದೈವಿ ಕಡಿಮೆ ಏನಿರಲಿಲ್ಲ. ಅವನಿಗೆ ಈ ಸುದ್ದಿ ತಿಳಿದ ಕೂಡಲೇ ಬ್ರಿಟಿಷರಿಗೆ ಅಂದರೆ ಆಂಗ್ಲರಿಗೆ ಹೋಗಿ ಹೇಳ್ತಾನೆ. ಹಣದ ಆಸೆಯಿಂದ ತನ್ನ ಒಂದು ಹಣದ ಆಸೆಗೆ ನಾಲಿಗೆಯಿಂದ ನೀರು ಸುರಿತಾ ಇತ್ತು. ಹೋಗಿ ಆಂಗ್ಲರಿಗೆ ಸುದ್ದಿ ಮುಟ್ಟಿಸ್ತಾನೆ. ಈ ಸುದ್ದಿ ರಾಜಗೋಪಾಲ ನಾಯಕನಿಗೂ ತಿಳಿಯಿತು. ಅಂದ್ರೆ ಕಟ್ಟುಬೊಮ್ಮು ಯಾರ ಹತ್ರ ಹೋಗಿದ್ದಲ್ಲ ಅವ್ರಿಗೆ ತಿಳಿತು. ಕೂಡಲೇ ಬೊಮ್ಮು ಅಲ್ಲಿಂದ ಹೋಗು, ಪುದುಕೋಟೆ ಬಳಿ ಅರಣ್ಯದಲ್ಲಿ ಅಡಗಿಕೊಳ್ಬೇಕು ಅಂತ ಸೂಚಿಸ್ತಾನೆ. ಆಂಗ್ಲರು ಅಲ್ಲಿಗೂ ಬರುವ ವೇಳೆಗೆ ಬೊಮ್ಮು ಅಲ್ಲಿಂದ ಜಾರ್ದುಕೊಂಡಿದ್ದ. ಅಂದರೆ ರಾಜಗೋಪಾಲ್ ನಾಯಕನ ಹತ್ರ ಆಂಗ್ಲರು ಹೋಗೋ ಸಮಯದಲ್ಲಿ ಅಲ್ಲಿ ಇರಲಿಲ್ಲ. ಬೊಮ್ಮುವನ್ನ ಹಿಡಿಯಲು ತಿಪ್ಪರ್ಲಾಗ ಹಾಕಿದ್ರು ಆಂಗ್ಲ ಸರ್ಕಾರ, ಆದರೆ ಅವರಿಗೆ ಫಲ ಸಿಗಲಿಲ್ಲ. ಈ ಕಟ್ಟುಬೊಮ್ಮ ಕಾಡಿನಲ್ಲಿ ಹೋಗಿ ಇದ್ದ. ಈ ರೀತಿ ಇರುವಾಗ ಒಂದು ದಿನ ಪುದುಕೋಟೆಯ ಪಾಳೆಗಾರ ತೊಂಡಮಾನನ ಗೆಳೆಯ ಮುತ್ತು ವೈರವ ಎನ್ನುವವನು ಬೊಮ್ಮನನ್ನ ಭೇಟಿ ಮಾಡ್ತಾನೆ. ಬೊಮ್ಮನನ್ನ ತನ್ನ ಮನೆಗೆ ಬರಬೇಕು ಅಂತ ಕೇಳ್ತಾನೆ. ಅಂದ್ರೆ ಈ ಮುತ್ತು ವೈರವ, ಕಟ್ಟುಬೊಮ್ಮ, ನಿಮಗಿರೋದಕ್ಕೆಲ್ಲೂ ಸ್ಥಳ ಇಲ್ಲ, ರಾಜಗೋಪಾಲ ನಾಯಕನಿಂದ ಕಾಡಿಗೆ ಬಂದಿದ್ದಿದ್ದೀರಿ, ನಮ್ಮ ಮನೆಗೆ ಬಂದಾದರೂ ಇರಬೇಕು ಅಂತ ಕೇಳಿದಾಗ ಪಾಪ ಕಟ್ಟುಬೊಮ್ಮ ನಂಬಿಬಿಟ್ಟಿದ್ದ. ತಮ್ಮನ್ನ ತಡೆದರೂ ಬೊಮ್ಮು ಮುತ್ತು ವೈರವನ ಮನೆಗೆ ಹೋದ. ಇತ್ತ ಮುತ್ತು ವೈರವ ಬೊಮ್ಮುವಿಗೆ 7 ದಿನಗಳ ವೈಭವೋಪಿತ ಆತಿಥ್ಯವನ್ನು ನೀಡ್ತಾನೆ. 7ನೇ ದಿನ ಅವನ ಆತಿಥ್ಯದ ಕೊನೆಯ ದಿನ. ಪುಷ್ಕಳವಾದ ಭೋಜನ, ವಿಶ್ರಾಂತಿ, ಹಂಸ ತುಳಿತವಾದಂತಹ ಎಲ್ಲ ವ್ಯವಸ್ಥೆಯನ್ನ ಮಾಡಿರ್ತಾನೆ. ಸರಾಗವಾಗಿ ಸಾಗ್ತಾ ಇತ್ತು. ಬೊಮ್ಮು ಉತ್ಸಾಹದಿಂದ ಮಲಗಿದ್ದ. ಬೊಮ್ಮು ಕಟ್ಟುಬೊಮ್ಮು ಕಣ್ಮುಚ್ಚಿ ಎದ್ದಾಗ ಘೋರ ದೃಶ್ಯ ಕಣ್ಮುಂದೆ ಕಂಡಿತ್ತು. ಸುತ್ತಲೂ ಕತ್ತಿ ಹಿಡಿದು ನಿಂತಿದ್ರು ಶತ್ರುಗಳು, ಜೊತೆಯಲ್ಲಿ ತೊಂಡಮಾನ, ಮುತ್ತುವೈರವ ಈ ಎಲ್ಲರೂ ನಿಂತಿದ್ರು. ಯಾರ ಮನೆಯಲ್ಲಿ ಇದ್ದಲ್ಲ ಕಟ್ಟುಬೊಮ್ಮ ಮುತ್ತುವೈರವ, ಅವರ ಮನೆಯ ಅರಮನೆಯಲ್ಲಿ ಬ್ರಿಟಿಷರು ಕೂಡ ಇದ್ರು. ಮಾನವ ಜನಾಂಗದ ಕಳಂಕ ಅವರು, ವಿರೋಧ ದ್ರೋಹಿಗಳು, ಮಿತ್ರ ದ್ರೋಹಿಗಳು, ನಾಚಿಕೆ ಇಲ್ಲದೆ ಅವರಿಬ್ಬರು ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ರು ಅಂತ ಕಟ್ಟುಬೊಮ್ಮ ಬೈತಾನೆ. ಬೊಮ್ಮು ಶಾಂತವಾಗಿ ಮಂಚದಿಂದ ಕೆಳಗಿಳದ. ಕೆಂಪು ಮೂತಿಯ ಜನರಾದ ಬ್ರಿಟಿಷರನ್ನ ನೋಡಿ ಕೋಪಗೊಳ್ತಾನೆ. ಈ ಆಂಗ್ಲರು ಕಟ್ಟುಬೊಮ್ಮನ್ನ ಎರಡೂ ಕಡೆ ಕೈಯನ್ನ ಕಟ್ಟಿ ಇನ್ನೇನು ಎಳೆದುಕೊಂಡು ಹೋಗುವಾಗ ಆಗ ಬ್ರಿಟಿಷರಿಗೆ ಉದ್ದೇಶಿಸಿ ಒಂದು ಮಾತನ್ನು ಹೇಳ್ತಾನೆ. ಕೆಂಪು ಮೂತಿಯ ಆಂಗ್ಲರೇ, ಎಂದಿನವರೆಗೂ ಈ ನಮ್ಮ ನಾಡಿನ ತೊಂಡಮಾನ, ಈ ಮುತ್ತುವೈರವ ಮತ್ತು ಈ ಏಟಪ್ಪನಂತವರು ಇರ್ತಾರೋ ಅಲ್ಲಿಯವರೆಗೂ ನಿಮ್ಮ ಆಡಳಿತಕ್ಕೆ ಯಾವುದೇ ಧಕ್ಕೆ ಆಗೋದಿಲ್ಲ, ನೀವು ಭಾರತವನ್ನ ಬಿಟ್ಟು ಹೋಗೋದಿಲ್ಲ, ಇವರು ನಮ್ಮ ನಾಡಿನ ದುರಾದೃಷ್ಟರು ಅಂತ ಆ ಸೈನಿಕರನ್ನ ಬೈತಾನೆ. ಇನ್ನು ಮುಂದೆ ನಡೆದದ್ದು ಎಲ್ಲ ಏಕಮುಖವಾದ ನ್ಯಾಯ ತೀರ್ಮಾನಗಳು.
ಅದರಲ್ಲಿ ಯಾವುದೇ ನ್ಯಾಯವಿರಲಿಲ್ಲ. ಪರಮ ಅನ್ಯಾಯವೊಂದೇ ಅಲ್ಲಿ ಉಳಿದಿತ್ತು. ಇತ್ತ ಕಟ್ಟುಬೊಮ್ಮನಿಗೆ ಆಂಗ್ಲರು ಜೀವಾವಧಿ ಶಿಕ್ಷೆಯನ್ನು ಕೊಡಬೇಕು, ಗಲ್ಲು ಶಿಕ್ಷೆಯನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿದಾಗ, ಮಾತೃಭೂಮಿಯ ಬಿಡುಗಡೆ ಸಂಗ್ರಾಮದ ಬಲಿದಾನಿ ನಾನು, ಈ ಪುಣ್ಯ ಇನ್ನಾರಿಗೆ ಸಿಗುತ್ತೆ ಅಂತ ಹೆಮ್ಮೆಯನ್ನು ಪಡ್ತಾನೆ. ಕಿರೀಟ ಹಾಕೋತಿದ್ದಂತಹ ತಲೆ ನೇಣಿಗೆ ಶರಣಾಗ್ತಾ ಇದೆ. ಕೂದಲು ಜಟೆಗಟ್ಟಿತ್ತು, ಕೆನ್ನೆ ತುಂಬ ಕಪ್ಪುಗಡ್ಡ ಆವರಿಸಿತು. ಆದರೂ ಮುಖದಲ್ಲಿ ಸಂತೃಪ್ತಿ ಮಂದಹಾಸ ಮಿಂಚ್ತಾ ಇತ್ತು. ಅಲ್ಲಿರುವಂತಹ ಎಲ್ಲ ಜನ ಅದನ್ನ ನೋಡದೆ ಬೊಬ್ಬೆಯನ್ನು ಹೊಡಿತಾ ಇದ್ರು, ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಹುಣಸೆ ಮರದ ಕೆಳಗೆ ಕಟ್ಟುಬೊಮ್ಮನನ್ನ ಆಂಗ್ಲರು ನಿಲ್ಲಿಸಿ ಬಂಧನ ಬಿಡಿಸ್ತಾರೆ. ಆಗ ಕಟ್ಟುಬೊಮ್ಮ ಆ ನೆಲದಲ್ಲಿರುವ ಮಣ್ಣನ್ನ ತೆಗೆದುಕೊಂಡು ಪವಿತ್ರವಾದ ಮಣ್ಣನ್ನ ತನ್ನ ಹಣೆಗೆ ಹಚ್ಕೊಳ್ತಾನೆ. ಅಮ್ಮ, ನನಗೆ ನಿನ್ನ ಬಂಧನ ವಿಮುಕ್ತಿಯ ದೃಶ್ಯ ಕಾಣುವ ಅಭಿಲಾಷೆ ಇತ್ತು, ಆದರೆ ಅದು ನಮ್ಮವರ ದ್ರೋಹದಿಂದಲೇ ಈ ಆಸೆ ಪರಿಪೂರ್ಣಗೊಂಡಿತು. ಆದರೂ ಚಿಂತೆ ಇಲ್ಲ, ನನ್ನ ಆಸೆ ಬತ್ತಿ ಹೋಗಿಲ್ಲ. ನಾನು ಮತ್ತೊಮ್ಮೆ ಇದೇ ಮಣ್ಣಿನಲ್ಲಿ ಹುಟ್ಟುತ್ತೇನೆ, ನಾಡಿಗಾಗಿ ದುಡಿತೇನೆ ಅಂತ ಆ ನೇಣಿನ ದಾರಕ್ಕೆ ಮುತ್ತನ್ನ ಕೊಟ್ಟು ಮಣ್ಣನ್ನ ಹಣೆಗೆ ಒರೆಸಿಕೊಂಡು ಕುತ್ತಿಗೆಗೆ ಹಾಕಿಕೊಳ್ತಾನೆ. ವಾತಾವರಣ ತುಂಬ ಕೆಟ್ಟೋಗಿತ್ತು, ಅಳುವಿನಿಂದ ತುಂಬಿತ್ತು. ಆಕಾಶಕ್ಕೆ ಗಗನಕ್ಕೆ ಅಳು ಮುಟ್ತಾ ಇತ್ತು. ಬೊಮ್ಮು ಶಾಂತವಾಗಿ ಕಣ್ಮುಚ್ಚಿಕೊಂಡು ವೀರ ಜಕ್ಕಮ್ಮನ ಪ್ರಾರ್ಥನೆ ಮಾಡಿದ. ಸಾವಿನ ಸಮಯ ಸಮೀಪಿಸ್ತಾ ಇತ್ತು. ಕಾಲ ಉರುಳೋಗಿತ್ತು, ಆಸರೆಗಳು ಎಲ್ಲವೂ ದೂರವಾಗಿದ್ವು. ತಾನೇ ನೇಣು ಹಗ್ಗಕ್ಕೆ ಇಳಿಬಿದ್ದು ತೂಗಲಾಡಂಬರಿಸಿದ. ಅವನ ದೇಶ ವೀರ ನಾಯಕನನ್ನ ಕಳೆದುಕೊಳ್ಳುತ್ತು. ಈಗಲೂ ಪಾಂಚಾಲ ಕುರುಚಿಯಲ್ಲಿ ಸ್ತ್ರೀಯರು ಅಲ್ಲಿನ ಮಣ್ಣನ್ನ ಹಾಲಿನಲ್ಲಿ ಹಾಕಿ ತಮ್ಮ ಮಕ್ಕಳಿಗೆ ಕುಡಿಸ್ತಾರೆ. ಅದರಿಂದ ತಮ್ಮ ಮಕ್ಕಳು ಕಟ್ಟುಬೊಮ್ಮವನಂತೆ ಪರಾಕ್ರಮಿಗಳಾಗಬೇಕು ಅಂತ ಅಲ್ಲಿನ ನಂಬಿಕೆ ಈಗಲೂ ಕೂಡ ಇದೆ ಅಂತ ಹೇಳಬಹುದು. ಈ ಕಟ್ಟುಬೊಮ್ಮವಿನ ಕಥೆಯನ್ನ ಕೇಳಿದಾಗ ನಮಗನ್ಸೋದು ಒಂದು ಇಲ್ಲಿ ವಿಚಾರವೇನೆಂದ್ರೆ, ಕೇವಲ ಸ್ಥಳೀಯ ನಾಯಕನಾಗಿ ಅಷ್ಟೇ ಉಳಿದೆ ಕಟ್ಟಬೊಮ್ಮ ದಕ್ಷಿಣ ಭಾರತದ ಕ್ರಾಂತಿಕಾರ ನಾಯಕನಾಗಿ ಪ್ರೇರಣೆಯಾಗಿದ್ದಂತಹ ವೀರ. ಅವರ ಧೈರ್ಯ, ಹೋರಾಟ ಮತ್ತು ಬಲಿದಾನವು ಭಾರತೀಯರಿಗೆ ಅನ್ಯಾಯದ ವಿರುದ್ಧ ನಿಲ್ಲುವ ಶಕ್ತಿಯನ್ನ ನೀಡಿತ್ತು. 1799ರಲ್ಲಿ ನೇಣಿಗೆ ಹೋದರೂ ಕೂಡ ಕಟ್ಟಬೊಮ್ಮನ್ ಧೈರ್ಯ ಮಣ್ಣಿನಲ್ಲಿ, ಜನಮನದಲ್ಲಿ, ಇತಿಹಾಸದಲ್ಲಿ ಶಾಶ್ವತವಾಗಿ ಇಂದಿಗೂ ಕೂಡ ಬದುಕಿದೆ ಅಂತ ಹೇಳಬಹುದು. ಇಂದಿಗೂ ಪಾಂಚಾಲ ಕುರುಚಿಯ ಕೋಟೆ ಹಾಗೂ ಸ್ಮಾರಕ ಜನರ ಗೌರವ ಧ್ವನಿ ಆ ಮಹಾನಾಯಕನ ಅಜರಾಮರ ತ್ಯಾಗವನ್ನ ಸ್ಮರಿಸುತ್ತೆ. ಸ್ವತಂತ್ರ ಹೋರಾಟದ ಆರಂಭದಲ್ಲಿ ಹೊತ್ತ ಬೆಳಕಿಗಾಗಿ ಕಟ್ಟಬೊಮ್ಮನ್ ಎಂದಿಗೂ ಮರೆತು ಹೋಗದ ಹೆಸರು ಅಂತ ಹೇಳಬಹುದು. ಕೊನೆಯದಾಗಿ ಕಟ್ಟಬೊಮ್ಮನ್ ಈ ಒಂದು ಜೀವನ ಚರಿತ್ರೆ ತಿಳಿದುಕೊಂಡಾಗ ವೈಯಕ್ತಿಕವಾಗಿ ನಮಗೆ ಅನಿಸೋದು, ವೈರಿಗಳು ಹೊರಗಿಂದ ಬಂದವರಲ್ಲ, ವೈರಿಗಳು ನಮ್ಮ ಸುತ್ತಲ ಇರ್ತಾರೆ. ಆದರೆ ಯಾವಾಗ ನಮ್ಮನ್ನು ಬಲಿ ಕೊಡ್ತಾರೋ ನಮಗೆ ತಿಳಿಯೋದಿಲ್ಲ. ಹಾಗೂ ನಮ್ಮವರು ನಮ್ಮವರೇ ವೈರಿಗಳಾಗಿರ್ತಾರೆ ಹೊರತು ನಾವು ಹೊರಗಿನವರಿಗೆ ವೈರತ್ವ ಕಟ್ಟಿಕೊಂಡಾಗ ನಮ್ಮವರೇ ನಮಗೆ ಬಲಿ ಕೊಡೋದಕ್ಕೆ ಕಾದು ಕುಳಿತಿರ್ತಾರೆ ಅಂತ ಹೇಳ್ಬೋದು. ಇದು ಕಟ್ಟಬೊಮ್ಮನ್ ಜೀವನ ಚರಿತ್ರೆ ಹಾಗೂ ಕಟ್ಟಬೊಮ್ಮನ್ ಯಾರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಕಟ್ಟಬೊಮ್ಮನ್ ಪಾತ್ರವೇನು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸಲಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.